ನಾನು ವಿಟ್ಲದ ಮಾಯಾ ಸಿಲ್ಕ್ಸ್ ಇಂದ ಇವತ್ತು ಮಾತಾಡ್ತಾ ಇದ್ದೇನೆ. ಎಲ್ಲ ಬ್ರಾಂಡೆಡ್ ಸಾರಿಗಳನ್ನು ಹೊಂದಿರುವಂತಹ ಅತಿ ದೊಡ್ಡ ವಿಟ್ಲದ ಶೋರೂಮ್ ಇದು. ಬಸ್ ಸ್ಟ್ಯಾಂಡ್ ನಿಂದ ಕಾಲ್ನಡಿಗೆ ದೂರದಲ್ಲಿ ಸಿಗ್ತಕ್ಕಂತಹ ಈ ಒಂದು ಮಾಯಾ ಸಿಲ್ಕ್ಸ್ಗೆ ಈ ಸಲ ಬಂದ್ರೆ ಇಲ್ಲಿರುವಂತಹ ಎಲ್ಲ ಡ್ರೆಸ್ಸಸ್ ಗಳಿಗೆ ten to forty percent offers ಅನ್ನು ಕೊಡ್ತಾ ಇದ್ದಾರೆ. ಹಾಗೇನೆ ಐದು ಸಾರಿಗಳನ್ನ ಒಂದು ಸಾವಿರ ರೂಪಾಯಿ ಬೆಲೆ ಬಾಳ್ತಕ್ಕಂತಹ ಐದು ಸಾರಿಗಳನ್ನ ಈ ಬಾರಿ ಉಚಿತವಾಗಿ ಗಿವ್ ಅವೇ ಮೂಲಕ ನಮ್ಮ ಕಸ್ಟಮರ್ಸ್ ಗಳಿಗೆ ಕೊಡ್ತಾ ಇದ್ದಾರೆ.
ಲಾಸ್ಟ್ ಟೈಮ್ ಯಾರೆಲ್ಲ ಗಿವ್ ಅವೇ ವಿನ್ ಆಗಿದೆ ಅವರೆಲ್ರಿಗೂ ಕಂಗ್ರಾಚುಲೇಷನ್ಸ್. ಈ ಸಲ ಕೂಡ ನಮ್ಮ ಮಾಯಾ ಸಿಲ್ಕ್ಸ್ ನಿಂದ ಗಿವ್ ಅವೇ ನಾವು ಖಂಡಿತವಾಗಿ ಕೊಡ್ತಾ ಇದ್ದೀವಿ.
ಓಕೆ, ಸೊ ಇದನ್ನ ನೀವು ಗೆಲ್ಬೇಕಿದ್ರೆ ನೋಡಿ, ಇಂತಹ ಒಂದೊಂದು ಸಾವಿರ ರೂಪಾಯಿ ಬೆಲೆ ಬಾಳ್ತಕ್ಕಂತಹ ಸಾರಿಗಳನ್ನ ಐದು ಜನ ಗೆಲ್ಲೋದಕ್ಕೆ ಸಾಧ್ಯ ಇದೆ. ಇದನ್ನ ಗೆಲ್ಬೇಕಿದ್ರೆ ನೀವು ಮಾಡ್ಬೇಕಾಗಿರೋದು ಇಷ್ಟೇ, ಮಾಯಾ ಸಿಲ್ಕ್ಸ್ ಇನ್ಸ್ಟಾಗ್ರಾಮ್ ಪೇಜ್ ಅನ್ನ ಫಾಲೋ ಮಾಡಿ, VJ Vikhyath official page ಅನ್ನ ಫಾಲೋ ಮಾಡಿ, ಹಾಗೇನೆ ಮಾಯಾ ಸಿಲ್ಕ್ಸ್ ಅವರ ವಾಟ್ಸ್ಆಪ್ ಕಮ್ಯುನಿಟಿ ಇದೆ, ಅದಕ್ಕೆ ನೀವು ಜಾಯಿನ್ ಆಗಿ. ಹಾಗೇನೆ ಈ ವಿಡಿಯೋವನ್ನ ಎರಡು ಜನರಿಗೆ ಶೇರ್ ಮಾಡಿ. ಹಾಗಿದ್ರೆ ನಿಮಗೆ ಈ ಐದು ಸಾರಿಗಳನ್ನ ಐದು ಜನ ಗೆಲ್ಲಬಹುದು.
ಆಷಾಢ ಮಾನ್ಸೂನ್ ಸೇಲ್ ಅಲ್ಲಿ ಈ ಸಲ ಕೂಡ ಫೈವ್ ಸಾರೀಸ್ ನ ಯಾರೆಲ್ಲ ಕಸ್ಟಮರ್ಸ್ ಇದ್ದಾರೆ ಅವರಿಗೆ ಲಕ್ಕಿ ಡ್ರಾದಲ್ಲಿ ಗಿವ್ ಅವೇ ಕೊಡ್ತಾ ಇದ್ದೀವಿ.
ಈ ಗಿವ್ ಅವೇ ಅನ್ನುವಂತಹದ್ದು ಪ್ರಾರಂಭದ ದಿನಾಂಕ ಆಗಸ್ಟ್ ಒಂದು, ಅದರ ಕೊನೆಯ ದಿನಾಂಕ ಆಗಸ್ಟ್ ಮೂವತ್ತೊಂದು. ಎಲ್ರಿಗೂ ನಮಸ್ಕಾರ, ನಾನು VJ Vikhyath. ಇವತ್ತು ನಾನು ವಿಟ್ಲದಲ್ಲಿದ್ದೇನೆ. ವಿಟ್ಲದ ಶ್ರೀ ಪಂಚಲಿಂಗೇಶ್ವರ ದೇವರ ಪಾದಗಳಿಗೆ ಪ್ರಣಾಮವನ್ನು ಮಾಡಿಕೊಳ್ತಾ ಬಹಳ ಫೇಮಸ್ ಆಗಿರುವಂತಹ ವಿಟ್ಲದ ಒಂದು ಡ್ರೆಸ್ ಮಳಿಗೆಗೆ ನಾನು ಇವತ್ತು ಬಂದಿದ್ದೇನೆ. ಆ ಡ್ರೆಸ್ ಮಳಿಗೆ ಯಾವುದಪ್ಪ ಅಂತ ಹೇಳಿದ್ರೆ, ಆಲ್ರೆಡಿ ಕೆಲವು ತಿಂಗಳ ಹಿಂದೆ ನಾನು ಇಲ್ಲಿಂದ ಮಾಡಿರುವಂತಹ ವಿಡಿಯೋ, ಅದರಲ್ಲಿ ಕೊಟ್ಟಿರುವಂತಹ ಗಿವ್ ಅವೇ, ಆ ಗಿವ್ ಅವೇ ಮೂಲಕ ವಿನ್ನರ್ಸ್ ಆಗಿ ಅವರಿಗೆ ಬೇಕಾಗಿರುವಂತಹ ಶಾಪಿಂಗ್ ಅನ್ನ ಮಾಡಿರುವಂತಹ ಪರಿಚಯಸ್ಥ ಸಂಸ್ಥೆ ಇದು ಮಾಯಾ ಸಿಲ್ಕ್ಸ್ ಅಂಡ್ ಫ್ಯಾಷನ್ಸ್. ಈ ಒಂದು ಸಂಸ್ಥೆಗೆ ನಾವು ಫ್ಯಾಮಿಲಿ ಸಮೇತರಾಗಿ ಬಂದು ನಮಗೆ ಬೇಕಾಗಿರುವಂತಹ ಡ್ರೆಸ್ಸಸ್ಗಳ ಪರ್ಚೇಸ್ ಅನ್ನ ಮಾಡಬಹುದು. ಇಲ್ಲಿ ಲೇಡೀಸ್ಗಳಿಗಿದೆ, ಜೆಂಟ್ಸ್ಗಳಿಗಿದೆ, ಮಕ್ಕಳಿಗೆ ಇದೆ. ಈ ಬಾರಿಯ ಆಫರ್ಸ್ಗಳ ಬಗ್ಗೆ ನಿಮಗೆ ತಿಳಿಸೋದಕ್ಕಿಂತ ಮುಂಚಿತವಾಗಿ ಹೇಗೆ ನಾವು ವಿಟ್ಲದ ಮಾಯಾ ಸಿಲ್ಕ್ಸ್ ಅಂಡ್ ಫ್ಯಾಷನ್ಸ್ಗೆ ಬರಬೇಕು ಅನ್ನೋದನ್ನ ಫಸ್ಟ್ಗೆ ನಿಮಗೆ ನಾನು ಹೇಳ್ತೇನೆ. ವಿಟ್ಲಕ್ಕೆ ನೀವು ಬಂದ್ರೆ ಇಲ್ಲಿ ಬಸ್ ಸ್ಟ್ಯಾಂಡ್ ಇದೆ. ಬಸ್ ಸ್ಟ್ಯಾಂಡ್ ಇಂದ ಕಾಲ್ನಡಿಗೆಯ ದೂರದಲ್ಲಿ ಈ ಮಾಯಾ ಸಿಲ್ಕ್ಸ್ ಅಂಡ್ ಫ್ಯಾಷನ್ಸ್ ನಮಗೆ ಕಂಡು ಬರ್ತದೆ. ಸೊ ನಾವು ಇಲ್ಲಿ ಬಂದಾಗ ವಿಶಾಲವಾಗಿರುವಂತಹ ಐದು ಸಾವಿರ ಸ್ಕ್ವೇರ್ ಫೀಟ್ಗಳ ದೊಡ್ಡ ಮಳಿಗೆಯ ಒಳಭಾಗದಲ್ಲಿ ಮಾಯಾ ಸಿಲ್ಕ್ಸ್ ಅಂಡ್ ಫ್ಯಾಷನ್ಸ್ ನಮಗೆ ಸಿಗ್ತದೆ. ಬೇರೆ ಬೇರೆ ಸೆಕ್ಷನ್ಗಳಲ್ಲಿ ಆ ಮಕ್ಕಳಿಗಾಗಿರ್ಬೋದು, ಮಹಿಳೆಯರಿಗಾಗಿರ್ಬೋದು, ಅಥವಾ ಗಂಡಸರಿಗಾಗಿರ್ಬೋದು, ಯುವತಿಯರಿಗಾಗಿರ್ಬೋದು, ವಿದ್ಯಾರ್ಥಿಗಳಿಗಾಗಿರ್ಬೋದು ಡ್ರೆಸ್ಸಸ್ಗಳ ಒಂದು ಸೆಕ್ಷನ್ ಅನ್ನ ಇಲ್ಲಿ ಇಟ್ಟಿದ್ದಾರೆ. ಅಲ್ಲಿ ಹೋಗಿ ನಮಗೆ ಬೇಕಾಗಿರುವಂತಹ ಡ್ರೆಸ್ ಅನ್ನ ಪರ್ಚೇಸ್ ಮಾಡಬಹುದು. ಈ ಬಾರಿಯ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಆಗಸ್ಟ್ ಒಂದರಿಂದ ಮೂವತ್ತ ಒಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮಾಯಾ ಸಿಲ್ಕ್ಸ್ ಅಂಡ್ ಫ್ಯಾಷನ್ಸ್ ಅವರು ಮಾನ್ಸೂನ್ನ ಆಷಾಢ ಸೇಲ್ಸ್ ಅಂತ ಬಹುದೊಡ್ಡ ಆಫರ್ಗಳನ್ನ ನಮ್ಮ ಗ್ರಾಹಕರಿಗೆ ಇಲ್ಲಿರುವಂತ ಎಲ್ಲ ಬಟ್ಟೆಗಳ ಮೇಲೆ ಕೊಡ್ತಾ ಇದ್ದಾರೆ.
ಹತ್ತರಿಂದ ನಲವತ್ತು ಪರ್ಸೆಂಟ್ಗಳವರೆಗೆ ಆಫರ್ ಅನ್ನು ಪಡ್ಕೊಳ್ಬಹುದು. ಒಂದು ತಿಂಗಳುಗಳ ಕಾಲ ಇರುವಂತಹ ಮಾನ್ಸೂನ್ ಆಷಾಢ ಸೇಲ್ಸ್ ನಲ್ಲಿ ಏನೆಲ್ಲ ವೆರೈಟಿ ಆಗಿರುವಂತಹ ಡ್ರೆಸ್ಸಸ್ಗಳು ಈ ಮಾಯಾ ಸಿಲ್ಕ್ಸ್ ಅಂಡ್ ಫ್ಯಾಷನ್ ಅಲ್ಲಿ ಇದೆ ಅಂತ ಹೇಳುವಂತದನ್ನ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಾನು ತೋರಿಸ್ತಾ ಹೋಗ್ತೇನೆ. ಸೊ, ಮೊದಲಿಗೆ ಹತ್ತರಿಂದ ನಲವತ್ತು ಪರ್ಸೆಂಟ್ ಆಫರ್ಗಳಲ್ಲಿ ಸಿಗ್ತಕ್ಕಂಥ ಗ್ರ್ಯಾಂಡ್ ಸಾರಿಗಳನ್ನ ನಾರಾಯಣ ಅವರು ತೋರಿಸ್ತಾ ಇದ್ದಾರೆ.
ಪ್ಯೂರ್ ಸಿಲ್ಕಲ್ಲಿ ಫುಲ್ ಜರಿ ವರ್ಕ್ ಬರುತ್ತೆ ನಿಮಗೆ.
ಓಕೆ, ಹಾ, ಇದು ನೋಡಿ twelve thousand five hundred sari, ಇದಕ್ಕೆ ten to forty percent offer ಕೊಡ್ತಾ ಇದ್ದಾರೆ.
ಬ್ರೊಕೆಟ್ ಸ್ಯಾರಿ ಅಂತ ಹೇಳ್ತಾರೆ ಅದಕ್ಕೆ, ವೆಡ್ಡಿಂಗ್ ಸ್ಯಾರೀಸ್. ಹೌದು,
ಓಕೆ, ಹಾ ಹಾ ಹಾ, ಜರಿ ವರ್ಕ್ ಬರ್ತದೆ.
ಫುಲ್ ಗ್ರ್ಯಾಂಡ್ ಬರುತ್ತೆ, ಫುಲ್ ಜರಿ ವರ್ಕ್ ಬರುತ್ತೆ. ವೈಟಿಗೆ ಮೆರೂನ್ ಕಾಂಬಿನೇಷನ್, ರೇರ್ ಕಲರ್.
ಹಾ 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 ಹಾ, ಬಹಳ ಕಡಿಮೆ ಅಲ್ಲ ನೋಡಿ, ಕಡಿಮೆ ಇರುವಂತ ಕಲರ್ಸ್ಗಳಿದೆ, ತುಂಬಾ ರೇರ್ ಅಂತೆ.
ಇದೆಲ್ಲ ಗೋಲ್ಡ್ ಜರಿ, ಇದು ಸಿಲ್ವರ್ ಬರುತ್ತೆ.
ಹಾ ಕರೆಕ್ಟ್ ನೋಡಿ. ಎಸ್, ಇದೆಲ್ಲ ಗೋಲ್ಡ್ ಜರಿ. ನಿಮ್ಮ ಸಿಲ್ವರ್ ಅನ್ನು ಲೈಕ್ ಮಾಡ್ತಾ ಇರಿ ಮಾಡ್ತಾ ಇದ್ರಿ ಅಂತ ಹೇಳಿದ್ರೆ ಇದನ್ನು ಪರ್ಚೇಸ್ ಮಾಡಬಹುದು. ಎಸ್, ಗೋಲ್ಡ್ ಜರಿಯಲ್ಲಿ ಇದು ಮತ್ತೊಂದು ಹೇಗಿದೆ ನೋಡಿ, ವಾಹ್. ಸೊ ಈ ಗ್ರ್ಯಾಂಡ್ ಸ್ಯಾರಿಗಳು ನಮ್ಮ ಬ್ಯಾಕ್ ಅಲ್ಲಿ ನೋಡಬಹುದು ಎಷ್ಟು ವೆರೈಟಿಗಳಲ್ಲಿ ಇದೆ ಅಂತ. ಸೊ ಇದು ತಗೊಂಡು ಹೋದವರಿಗೆ ನೋಡಿ ಈ ತರ ಒಂದು ಬಾಕ್ಸ್ ಅಲ್ಲೇ ಸಿಗುತ್ತೆ. ಸೊ ಲಾಸ್ಟ್ ಟೈಮ್ ಕೂಡ ನಾನು ತೋರಿಸಿದ್ದೆ ಈ ರೀತಿ ಬಾಕ್ಸ್ ಅಲ್ಲಿ ನಿಮಗೆ ಒಂದ್ಸಲ ಉಟ್ಟ ನಂತರ ಮತ್ತೆ ವಾಪಸ್ ಇದೇ ರೀತಿ ಬಾಕ್ಸ್ ಅಲ್ಲಿ ಸೇಫ್ ಆಗಿ ಇಡೋದಕ್ಕೂ ಕೂಡ ಅವಕಾಶಗಳಿದೆ. ಈ ಸಂದರ್ಭದಲ್ಲಿ ಟೆನ್ ಟು ಫೋರ್ಟಿ ಪರ್ಸೆಂಟ್ ವರೆಗೆ ಆಫರ್ ಕೊಡ್ತಾ ಇದ್ದಾರೆ. ಕಾಂಜೀವರಂ ಸಾರಿಗಳು ಆರು ಸಾವಿರದಿಂದ ಇದೆ. ಸೊ ಇದನ್ನೊಂದ್ಸಲ ತೋರಿಸ್ತಾರೆ ಹೇಗಿದೆ ಅಂತ ಹೇಳುವಂಥದ್ದು ನೋಡಿ. ಇದಕ್ಕೂ ಕೂಡ ಆಫರ್ಗಳು ನಡೀತಾ ಇದೆ ಈ ಒಂದು ತಿಂಗಳುಗಳ ಕಾಲ. ಸೊ ಅದಕ್ಕಾಗಿ ನೀವು ಇದನ್ನು ಚೂಸ್ ಮಾಡಬಹುದು. ಕೆಲವು ಈಗ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದಾರೆ. ಇದರಲ್ಲಿ ಏನು ಸ್ಪೆಷಲ್ ಅಣ್ಣ? ಇದರಲ್ಲಿ
ಇದಂದ್ರೆ ಜರಿ ಬರುವುದಿಲ್ಲ, ಫುಲ್ ಥ್ರೆಡ್ ವರ್ಕ್ ಇದು.
ಗ್ರೀನ್ ಕಲರ್ ಇಷ್ಟಪಡೋರಿಗೆ ಅಲ್ವಾ?
ಹೌದು
ಸೊ ನಿಮ್ಮ ಚಾಯ್ಸ್, ನಿಮಗೆ ಯಾವ ಕಲರ್ಗಳು ಇಷ್ಟ ಇದೆ ಅದನ್ನ ಇಲ್ಲಿ ಕೊಡ್ತಾ ಇದ್ದಾರೆ. ವಾಹ್, ನೋಡಿ ಕಾಂಜೀವರಂ ಅಲ್ಲಿ ಟ್ರೆಡಿಷನಲ್ ಆಗಿ ನಿಮಗೆ ಬೇಕು ಅಂತ ಹೇಳಿದ್ರೆ ಈ ಸಾರಿಯನ್ನು ಚೂಸ್ ಮಾಡಿಕೊಳ್ಳಬಹುದು.
ಹೌದು,
ನೋಡಿ ಗ್ರೀನ್ ತುಂಬಾ ಜನ ಲೈಕ್ ಮಾಡಬಹುದು. ನೋಡಿ ಗ್ರೀನ್ ಮತ್ತೆ ಇದರ ಕಾಂಬಿನೇಷನ್ಸ್ ನೋಡಿ.
ಬಾರ್ಡ್ರ್ ಹಂಗೆ
ಇಲ್ಲಿ ನೋಡಿ ಬಾರ್ಡರ್ ಯಾವ ರೀತಿ ಇದೆ ಅಂತ, ದೊಡ್ಡ ಲೆಂತಿ ಬಾರ್ಡರ್ ಅಲ್ಲ ಇದು.
ಬಿಗ್ ಬಾರ್ಡ್ರು, ಹ್ಞೂ ಲಂತ್ ಬಾರ್ಡ್ರು.
ಓಕೆ, ಕಾಂಜೀವರಂ ಇದು ಮತ್ತೊಂದು ಲೈಟ್ ಕಲರ್ ಜೊತೆಗೆ ಸಿಲ್ವರ್ ಅಲ್ಲ ಇದು.
ಇದು ಲೈಟ್ ಕಲರ್ ಸಿಲ್ವರ್, ಅದರಲ್ಲಿ ಇದು ಸಿಲ್ವರ್ ಜರಿ,
ವಾಹ್, ಸಖತ್ತಿದೆ ನೋಡಿ ಸಿಲ್ವರ್ ಜರಿ, ಇದು ಗ್ರೀನ್ ಕೊಟ್ಟಿದ್ದಾರೆ.
ಗ್ರೀನ್.
ಸೊ ಇದಿಷ್ಟು ಕಾಂಜೀವರಂ. ಮುಂದಿನ ಸಾರಿ ನಾನು ನಿಮಗೆ ಹೇಳಿರೋದು ಇದು ಟಿಶ್ಯೂ ಸಾರಿಗಳು. ಐದು ಸಾವಿರದಿಂದ ಸ್ಟಾರ್ಟ್ ಆಗುವಂತ ಟಿಶ್ಯೂ ಸಾರಿಗಳು ಇಲ್ಲಿದೆ. ಸೊ ಇದಕ್ಕೂ ಕೂಡ ಆಫರ್ಗಳನ್ನ ಕೊಡ್ತಾ ಇದ್ದಾರೆ. ಇದು ಆಷಾಢದ ಮಾನ್ಸೂನ್ ಆಫರ್, ಒಂಥರ ಶೈನಿಂಗ್ ಇದೆ ಅಲ್ಲ ಇದು?
ಹೌದು, ಶೈನಿಂಗ್ ಅದ ಟಿಶ್ಯೂ ಅಂದರೆ ಫುಲ್ ಶೈನಿಂಗ್ ಬರುತ್ತೆ.
ಹೌದು, ಓಕೆ,
ಈಗ ಟ್ರೆಂಡ್ ಇದು tissue.
ಟ್ರೆಂಡ್ ಅಲ್ವಾ tissue saris. Okay okay,
ಇವಾಗ ಮದುವೆಗೆಲ್ಲ ಜಾಸ್ತಿ ಈ ಥರ ಕಲರ್ ಯೂಸ್ ಮಾಡೋದು.
use ಮಾಡ್ತಾರಲ್ವಾ. ಓಕೆ, ಟಿಶ್ಯೂ ಸಾರಿಯಲ್ಲಿ ಬೇರೆ ಕಲರ್ ಹೇಗಿದೆ, ವಾಹ್ ಸೂಪರ್. ಅದರ ಫೀಲ್ ಕೂಡ ಅಷ್ಟೇ ಚೆನ್ನಾಗಿದೆ ಅಲ್ವಾ ಟಚ್ ಮಾಡುವಾಗ.
ಹೌದು ಹೌದು,
Orange and green mixed tissue ಸಾರಿಗಳು.
ಇದಕ್ಕೂ ಕೂಡ ಟೆನ್ ಟು ಫೋರ್ಟಿ ಪರ್ಸೆಂಟ್ ಆಫರ್ಸ್ಗಳು ಈ ಒಂದು ತಿಂಗಳ ಕಾಲ ಕೊಡ್ತಾ ಇದ್ದಾರೆ. ಮುಂದಿನ sari semi silk sari, budget friendly ಆಗಿರುವಂತಹ ಸಾರಿಗಳು, ನೋಡೋದಕ್ಕೂ ಸಖತ್ತಿದೆ ಇದಂತೂ. ಸಿಲ್ವರ್ ಸಿಲ್ವರ್ ಅಲ್ಲಿ ಬಂದ ಕೂಡಲೇ ಒಂದು ನೋಡೋದಕ್ಕೆ ಲುಕ್ ಬೇರೆ ಅಲ್ವಾ?
ಸಿಲ್ವರ್ ಅದು. ಹೌದು,
ಅಂದ್ರೆ ಗೋಲ್ಡ್ ನಮಗೆ ನೋಡಿ ನೋಡಿ ಸಾಕಾಗಿದೆ ಅಂತ ಹೇಳಿದ್ರೆ ಸಿಲ್ವರ್ ಕೂಡ ನೀವು ಆಯ್ಕೆ ಮಾಡಿಕೊಳ್ಳಬಹುದು ಅಂತ.
ಸಾಕಾಗಿರುತ್ತೆ.
ಮತ್ತೊಂದು ಸೆಮಿ ಸಿಲ್ಕ್ಸ್ ಸೂಪರ್. ಆ ಒಂದು ಶೈನಿಂಗ್ ನೋಡಿ, ನೀವು ಯಾವುದೇ ಗ್ರ್ಯಾಂಡ್ ಫಂಕ್ಷನ್ಸ್ ಗಳಿಗೆ ಹೋದ್ರೂ ಕೂಡ ಆ ಶೈನಿಂಗ್ ಇಲ್ಲಿರುವಂತ ಇಷ್ಟು ಬೆಳಕಿಗೆ ಇಷ್ಟು ಕೊಡ್ತಿರುವಾಗ ನಿಮ್ಮ ಫಂಕ್ಷನ್ಸ್ಗಳಲ್ಲಿ ಕೂಡ ನಿಮ್ಮನ್ನ ಬಹಳ ಚೆನ್ನಾಗಿ ಇದು ಕಾಣಿಸ್ತದೆ ಮಾತ್ರ. ನೋಡಿ ಮೆಹಂದಿ ಕಲರ್, ಮದುವೆಯಲ್ಲಿ ಮೆಹಂದಿಗೆ ಉಡ್ಬೋದು ಇದನ್ನು ಅಲ್ವಾ? ಓಕೆ, ಮೆಹಂದಿ ಫಂಕ್ಷನ್ಸ್ಗೆ ಹೋಗ್ತೀರಿ ಅಂತ ಹೇಳಿದ್ರೆ ಇದನ್ನೇ ತಗೊಂಡೋಗಿ.
ಮೂರು ಸಾವಿರವರೆಗೆ ಬರುತ್ತೆ.
ಓಕೆ ನೋಡಿ, ಅದರಲ್ಲಿ ಎರಡು ಸಾವಿರದಿಂದ ಮೂರು ಸಾವಿರ ಕೂಡ ಇದೆ.
ಹೌದು,
ಸೊ ನಮಗೆ ಹೈ ರೇಂಜಲ್ಲಿ ಇದೆ ಅಂತ ಹೇಳಿ ಅಲ್ಲ, ಟೂ ತೌಸಂಡಿಗೂ ಬರುತ್ತೆ, ಅದರಲ್ಲೂ ಆಫರ್ ಕೊಡ್ತಿರುವಾಗ ತಗೊಳ್ಳಿ. ನೋಡಿ ಇದೊಂದು ಡಿಫ್ರೆಂಟ್ ಸಿಲ್ವರ್ ಅಲ್ಲ, ಸೊ ಇದು ಮತ್ತೊಂದು ಸಿಲ್ವರ್.
ಇದರಲ್ಲಿ ಸಿಲ್ವರ್ ಇದು ಬರುತ್ತೆ.
ಹಂಡ್ರೆಡ್ ಪರ್ಸೆಂಟ್ ವಿಡಿಯೋದಲ್ಲಿ ನೋಡ್ತಿರುವಾಗ ನಿಮಗೆ ಇಷ್ಟ ಆಗ್ಬೋದು ಇದನ್ನ. ಸಖತ್ ಕಾಂಬಿನೇಷನ್ ಅಲ್ಲ ಇದು.
ಹೌದು,
ಸೆರಗು, ಸೊ ಇದರ ಬ್ಲೌಸ್ ನೋಡಿ ಇದು ಬರುತ್ತೆ.
ಇದು ಬ್ಲೌಸ್ ಪೀಸ್.
ಸಖತ್ ಕಾಂಬಿನೇಷನ್, ಬಹಳ ಚೆನ್ನಾಗಿದೆ ಮಾತ್ರ. ನೋಡಿ ಎರಡು ಸಾವಿರ ರೇಂಜ್ ಅಲ್ಲಿ ಬರುವಂತ ಟಿಶ್ಯೂ ಸಾರಿಗಳು ಇದು. ಖಂಡಿತವಾಗ್ಲೂ ಇದು ಹೈ ರೇಂಜ್ ಸಾರಿಗಳ ತರ ಕಾಣುತ್ತೆ, ಬಟ್ ಕ್ವಾಲಿಟಿ ವೈಸ್ ಕೂಡ ಇದು ಬಹಳ ಚೆನ್ನಾಗಿದೆ. ಉಟ್ಕೊಳ್ಳೋದಕ್ಕೂ ಇದು ಕೂಡ ಈಸಿ ಅಲ್ವಾ?
Light light weight light weight ಇದು.
ಓಕೆ, ಲೈಟ್ ವೆಯ್ಟ್ ನೋಡಿ. ಇದು ಸೆರಗು ಬರುತ್ತೆ, ಇದು blouse piece.
ಸೆರಗಿದು. ಇದು ಬ್ಲೌಸ್ ಪೀಸ್.
Two thousand range ಅಲ್ಲಿ ಬರುವಂತ ಟಿಶ್ಯೂ ಸಾರಿಗಳಿದು. ನಮ್ಮ ಬಜೆಟಿಗೆ ಹೇಗಿದೆ ಅದೇ ರೀತಿಯಲ್ಲಿ ಇಲ್ಲಿ ಡ್ರೆಸ್ಸಸ್ಗಳು ರೆಡಿ ಇದೆ ಅಂತ. ಕಡಿಮೆ ರೇಟ್ನ ಸಾರಿಗಳು ನಮಗೆ ಬೇಕು ಅಂತ ಹೇಳಿದ್ರೆ ಈ ನಾನೂರು, ಐನೂರು, ಆರ್ನೂರು ರೂಪಾಯಿಯಲ್ಲಿ ಸಿಗುವಂತ ಸಾರಿಗಳು. ಆರ್ನೂರು ರೂಪಾಯಿ ಕೊಡೋ ಸಾರಿ ಅಂತ ಹೇಳಿದಾಗ ಏನು ಕ್ವಾಲಿಟಿ ಇರ್ಲಿಕ್ಕಿಲ್ಲ ಅಂತ ಥಿಂಕ್ ಮಾಡಬೇಡಿ. ಇದು ಕೂಡ ಬಹಳ ಚೆನ್ನಾಗಿದೆ ನೋಡಿ, ಸೂಪರ್ ಅಲ್ಲ, ನಿಜ ಚೆನ್ನಾಗಿದೆ. ಇದು ಕೇವಲ ಎಂಟ್ನೂರು ರೂಪಾಯಿಯ ಸಾರಿ. ಎಷ್ಟೇ ರೇಂಜಿನ ಸಾರಿಯನ್ನು ಕೂಡ ಅಷ್ಟೇ ನೀಟಾಗಿ ತೋರಿಸ್ತಾ ಇದೀವಿ ಅಂತ ಹೇಳಿದ್ರೆ ಇದರ ಕ್ವಾಲಿಟಿ ಅಷ್ಟು ಚೆನ್ನಾಗಿದೆ ಅಂತ ಅರ್ಥ. ಆ ರೂಪಾಯಿ ಕೇವಲ ಆರ್ನೂರು ರೂಪಾಯಿ ಸಾರಿ, ಜಸ್ಟ್ ಫೋರ್ ಹಂಡ್ರೆಡ್, ನಾನೂರು ರೂಪಾಯಿಯ ಸಾರಿ ನೋಡಿ ಹೇಗಿದೆ ಅಂತ ನೋಡಿ. ಇದು ನಾನೂರು ರೂಪಾಯಿಯ ಸಾರಿ, ನಾನೂರು ರೂಪಾಯಿ ರೇಂಜಿಯ ರೇಂಜಿನ ಮತ್ತೊಂದು ಸಾರಿ ಇದು. ಈ ಎಲ್ಲ ಸಾರಿಗಳನ್ನು ನೀವು ಇಲ್ಲೇ ಬಂದು ಕಲೆಕ್ಷನ್ ಮಾಡಬೇಕು ಅಂತಿಲ್ಲ. ನಮ್ಮ ವಾಟ್ಸ್ಆಪ್ ಕಮ್ಯುನಿಟಿ ಮೂಲಕ ನಾನು ಹಾಕಿರುವ ಕಾಂಟ್ಯಾಕ್ಟ್ ನಂಬರ್ಗೆ ಜಾಯ್ನ್ ಆಗಿ ಆನ್ಲೈನ್ ಮೂಲಕ ನೀವು ಇರುವಲ್ಲಿಗೆ ತರಿಸಿಕೊಳ್ಳುವುದಕ್ಕೆ ಅವಕಾಶಗಳು ಇದೆ ಇಲ್ಲಿಂದ. ಸೊ ಹಾಗಿರುವಾಗ ನೀವು ಆ ಮೂಲಕವೂ ನೀವು ಕರ್ನಾಟಕದ ಯಾವುದೇ ಮೂಲೆಯಲ್ಲಿದ್ರೆ ಒಂದು ಸಾವಿರಕ್ಕಿಂತ ಜಾಸ್ತಿ ಪರ್ಚೇಸ್ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಫ್ರೀ ಡೆಲಿವರಿ ಈ ಮಾಯಾ ಸಿಲ್ಕ್ಸ್ ಇಂದ ಕಳಿಸಿಕೊಡ್ತಾ ಇದ್ದಾರೆ. ಸೊ ನೋಡಿ, ಇದೊಂದು ವೆಯ್ಟೇ ಇಲ್ಲ ಇದಕ್ಕೆ ಅಲ್ವಾ, ಬಹಳ ಲೈಟ್ ವೆಯ್ಟ್ ಅಲ್ಲಿ ಬಹಳ ಚೆನ್ನಾಗಿದೆ ನೋಡಿ.
ಲೈಟ್ ವೆಯ್ಟ್ ಇದು.
ಇದರಲ್ಲೇ ಕಲರ್ ಚೇಂಜ್.
ಕಲರ್
ಕಡಿಮೆ ರೇಂಜಿನ ಸಾರಿಗಳು ಕೂಡ ತುಂಬಾ ಗ್ರ್ಯಾಂಡ್ ಆಗಿರುವಂತಹ, ನಮಗೆ ಒಂದು ಮನಸ್ಸಿಗೆ ಸಮಾಧಾನ ಕೊಡುವಂತಹ ಒಂದು ಲುಕ್ ಇದೆ. ಮತ್ತೆ ಇದರ ಕ್ವಾಲಿಟಿ ಕೂಡ ಹಾಗೆ ಚೆನ್ನಾಗಿದೆ. ಸಿಲ್ಕ್ಸ್ ಅಲ್ಲಿ ಸ್ವಲ್ಪ ಹೈ ಲೆವೆಲ್ ಅಂತ ಹೇಳಿದ್ರೆ ಆ, ನಮಗೆ ಸಾವಿರ ಸಾವಿರದ ಇನ್ನೂರು ರೂಪಾಯಿಗೆ ಸಿಗ್ತಕ್ಕಂಥ ಸಾರಿಗಳನ್ನು ಇವಾಗ ಶೋ ಮಾಡ್ತಾ ಇದ್ದಾರೆ. ಸೊ ಅದನ್ನ ನೋಡ್ಕೊಂಡು ಬರುವ. ನೋಡಿ, ಸಾವಿರದಿಂದ ಸಾವಿರದ ಇನ್ನೂರು ರೂಪಾಯಿಯ ಒಳಗೆ ಈ ಸಾರಿಗಳು ಸಿಗುತ್ತೆ. ಇದಕ್ಕೂ ten to forty percent offer ಅನ್ನ ಈ ಒಂದು ತಿಂಗಳ ಕಾಲ ಇಲ್ಲಿ ಕೊಡ್ತಾ ಇದ್ದಾರೆ. Same sari but colour change ಹೇಗೆ? ಆ, ಇದು ಸೆರಗು ಆದ್ರೆ ಹಾಗೇನೆ ಇದು ಬ್ಲೌಸ್ ಪೀಸ್ ಬರ್ತಾ ಇದೆ.
ಅದು ಬ್ಲೌಸ್ ಪೀಸ್ ಬರುತ್ತೆ.
ಇದು ಸಾವಿರದಿಂದ ಸಾವಿರದ ಇನ್ನೂರು ರೇಂಜ್ ಒಳಗೆ ನಮಗಿದೆ.
ಸೂಪರ್ ಅಲ್ಲ? ಲುಕ್ ವೈಸ್ ಮಾತ್ರ ಯಾರಿಗಾದ್ರೂ ಕೂಡ ಸೂಪರ್ ಆಗಿ ಕಾಣುತ್ತೆ ಇದು. ಅಲ್ಲಿ thousand to thousand two hundred range ಅಲ್ಲಿ ಇರುವಂತಹ ಸಾರಿಗಳು ಆ, ಬಹಳ ಚೆನ್ನಾಗಿದೆ. ಸೊ ಇದನ್ನೊಂದು ಓಪನ್ ಮಾಡಿ ನೋಡೋಣ. ನೋಡಿ, ಸಾಫ್ಟ್ ಆಗಿರುವಂತಹ ಸಿಲ್ಕ್ ಅಲ್ಲಿ ಕಡಿಮೆ ರೇಂಜ್ ಅಲ್ಲಿ ನಮಗೆ ಒಳ್ಳೆ ಕ್ವಾಲಿಟಿಯನ್ನು ಕೊಡ್ತಾ ಇದ್ದಾರೆ. Thousand to thousand five hundred ಅಲ್ಲಿ ಸಾಫ್ಟ್ ಸಿಲ್ಕ್ಗಳು ಹೇಗಿದೆ ನೋಡಿ. ಇದು ಮಾತ್ರ ಸಖತ್ ಅಟ್ರಾಕ್ಟ್. ನನಗೆ ಫಸ್ಟ್ ನೋಡುವಾಗಲೇ ಖುಷಿ ಆಯ್ತು ಈ ಸಾರಿನ ಅಲ್ಲ, ಒಂಥರ ಸ್ಮೂತ್, ನೋಡೋದಕ್ಕೂ ಬಹಳ ಚೆನ್ನಾಗಿದೆ.
ಹೌದು, ಸ್ಮೂತ್, ಹೌದು, ಸ್ಮೂತ್.
ನೋಡಿ, ಈ ಬಾರ್ಡರ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ.
ಇದು ಬ್ಲೌಸ್ ಪೀಸ್.
Blouse super. ಇದು ಮಾತ್ರ ಡೈಲಿ ವೇರ್ ಅಥವಾ ನೀವು ಆಫೀಸ್ ವೇರ್ ಅಥವಾ ಏನೇ ಈಸಿಯಾಗಿ ಉಟ್ಕೊಳ್ಳೋದಕ್ಕೆ ಈ ಸಾರಿ ಸಾಧ್ಯ ಇದೆ. Thousand to thousand two hundred ಅಲ್ಲಿ ಈ ಸಾರಿಗಳು ಬರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ. ಇದೇ ಆ, ಆವಾಗ ನೋಡಿರೋ ಸಾರಿಯಲ್ಲಿ ಇದು ಕಲರ್ ಚೇಂಜ್ ಇದೆ. ಪ್ರತಿ ಸಾರಿಗೂ ಇಲ್ಲಿರುವಂತಹ ಪ್ರತಿಯೊಂದು ಸಾರಿಗೂ ಹತ್ತರಿಂದ ನಲ್ವತ್ತು ಪರ್ಸೆಂಟ್ ಆಫರ್ ಕೊಡ್ತಾ ಇದ್ದಾರೆ ನೋಡಿ. ಸಿಲ್ಕ್ ಸಾಫ್ಟ್ ಅಂತ ಹೇಳಿದ್ದಾರೆ, but very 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 soft. Tissue ಸಾರಿಯ ಮತ್ತೊಂದು ಸೆಕ್ಷನ್ಗೆ ನಾನು ಬಂದಿದ್ದೇನೆ. ಫಸ್ಟ್ ಗೆ ನಾವು ನೋಡಿರೋದು five thousand tissue sarees, second one ನೋಡಿರೋದು ಎರಡು ಸಾವಿರದ ಟಿಶ್ಯೂ ಸಾರೀಸ್, ಇವಾಗ ನೋಡ್ತಿರೋದು ಒಂದು ಸಾವಿರಕ್ಕೆ ಸಿಗ್ತಕ್ಕಂಥ ಟಿಶ್ಯೂ ಸಾರಿಗಳು. ಅಲ್ಲಿ ನಮಗೆ ಐದು ಸಾವಿರ ತಕೊಂಡ್ರು ಓಕೆ, ಟೂ ತೌಸಂಡ್ ತಕೊಂಡ್ರು ಓಕೆ, ಇಲ್ಲಿ ನಮಗೆ ಒನ್ ತೌಸಂಡ್ ರೇಂಜ್ ಅಲ್ಲಿ ಸಿಗುವಂತ ಟಿಶ್ಯೂ ಸಾರಿಗಳು ಕೂಡ ಓಕೆ. ಸಿಲ್ವರ್ ಶೈನಿಂಗ್ ಇದೆ, ಇವರ ಕಲೆಕ್ಷನ್ಸ್ ಗಳೇ ಸೂಪರ್. ಅದಕ್ಕೋಸ್ಕರನೇ ಜನ ಇವತ್ತು ಲೈಕ್ ಮಾಡ್ತಾ ಇದ್ದಾರೆ. ನೋಡಿ, ಒಂದೂವರೆ ಸಾವಿರ ರೂಪಾಯಿ ಟಿಶ್ಯೂ ಸಾರಿ. ಇದರ ಸೆರಗು ಇದು ಅಲ್ವಾ?
ಇದು ಸೆರಗು,
ಇದು ಸೆರಗು, ಇದೊಂದು ನಮಗೆ ಸಾರಿಯ ಕಲರ್, ಹಾಗೇನೆ ಇದು ಬ್ಲೌಸ್ ಬರುತ್ತೆ.
Blouse piece.
So ಇದು ಮತ್ತೊಂದು ವೆರೈಟಿ ಅಲ್ವಾ? ಸೊ ಮತ್ತೊಂದು ಟಿಶ್ಯೂ ಸಾರಿ ನೋಡಿ. Yes, super. ಮತ್ತೆ ನಿಮಗೆ ನಾನು ತೋರಿಸ್ಲಿಕ್ಕೆ ಬರ್ತಿರ್ತಕ್ಕಂತಹದ್ದು ಜೂಟ್ ಕಾಟನ್ ಅಂತ ಇದೆ ನೋಡಿ. ಈ ಕಾಟನ್ ಸಾರಿಗಳನ್ನ ವಿತ್ ಸಖತ್ ಡಿಸೈನ್ ಇರುವಂತ ಈ ಸಾರಿಗಳನ್ನ ಇಷ್ಟಪಡ್ತೀರಿ ಅಂತ ಹೇಳಿದ್ರೆ ಮಾಯಾ ಸಿಲ್ಕ್ಸ್ ಅನ್ನೇ ನೀವು ಭೇಟಿ ಮಾಡಬೇಕು, ಅಥವಾ ನೀವು ಇರುವಲ್ಲಿಗೆ ಈ ಸಾರಿಗಳನ್ನ ಇವತ್ತು ತರಿಸ್ಕೊಳ್ಬೇಕು. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ, ಆ ವಾಟ್ಸ್ಆಪ್ ಕಮ್ಯುನಿಟಿಗೆ ಜಾಯಿನ್ ಆಗಿ ಕಳುಹಿಸಿ ಸಾರಿಗಳನ್ನು ತರಿಸ್ಕೊಳ್ಳಿ ನೀವು ಇರುವಲ್ಲಿಗೆ. ಆ, ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ ಇಲ್ಲಿರುವಂತ ಎಲ್ಲ ವೆರೈಟಿಗಳು ಸಿಗ್ತಾ ಹೋಗುತ್ತೆ. ತೌಸಂಡ್ ಏಟ್ ಹಂಡ್ರೆಡ್ಗೆ ಸಿಗುವಂತ ಈ ಸಾರಿ ಕಾಟನ್ ಸಿಲ್ಕ್ ಎಷ್ಟು ಚೆನ್ನಾಗಿದೆ ನೋಡಿ. ಸೇಮ್ ಡಿಸೈನ್ ಅಲ್ಲಿ ಕಲರ್ ಮಾತ್ರ ಚೇಂಜ್ ಕೊಡ್ತಾ ಇದ್ದಾರೆ. ಇದು ತೌಸಂಡ್ ರೇಂಜ್ ಅಲ್ಲಿ ನೋಡಿ, ಒಂದು ಸಾವಿರ ರೂಪಾಯಿಗಳ ರೇಂಜ್ ಅಲ್ಲಿ ಸಿಗುವಂತ ಕಾಟನ್ ಸಿಲ್ಕ್ಸ್ ಗಳಿದು. ಸಖತ್ ವೆರೈಟಿ ಇದೆ. ಪ್ಯೂರ್ ಕಾಟನ್ ಇದು. ಪ್ಯೂರ್ ಕಾಟನ್ ಅಂದ್ರೆ ಪ್ಯೂರ್ ನೋಡಿ ಹತ್ರದಿಂದ. So super pure cotton saree. ಇದರ ಬಾರ್ಡರ್ ಆಗಿರ್ಬೋದು, ಸೆರಗಾಗಿರ್ಬೋದು, ಒಂದು ಲುಕ್ ಆಗಿರ್ಬೋದು, ಎಲ್ಲನೂ ಕೂಡ ವೆರಿ ವೆರಿ ಡಿಫ್ರೆಂಟ್ ಇದೆ. ತೌಸಂಡ್ ಫೋರ್ ಹಂಡ್ರೆಡ್ ರೇಂಜಿನ ಸಾರಿಗಳು. ಫ್ಯಾನ್ಸಿ ಸಾರಿಗಳ ಕಲೆಕ್ಷನ್ಸ್ ಇದು. ಫ್ಯಾನ್ಸಿ ಸಾರಿ, ಫ್ಯಾನ್ಸಿ ಸಾರಿಗಳು ಒಂದು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ, ಒಂದೂವರೆ ಸಾವಿರ ರೇಂಜ್ ಅಲ್ಲಿ ಇರುತ್ತೆ. ಫ್ಯಾನ್ಸಿ ಸಾರಿಯಲ್ಲಿ ಇಂಥ ಒಂದು ವೆರೈಟಿ, ಇಂಥ ಒಂದು ಕಲೆಕ್ಷನ್ಸ್ ಎಷ್ಟು ಚೆನ್ನಾಗಿದೆ. ನಿಮ್ ಕಲರ್ ಬ್ಲ್ಯಾಕೇ ಇರಲಿ, ಈ ಸಾರಿ ಚೆನ್ನಾಗಿ ಕಾಣುತ್ತೆ. ಇದರಲ್ಲಿರುವಂತಹ ಡಿಸೈನ್ಸ್ ಗಳಿಂದಾಗಿ ತುಂಬಾ ಲುಕ್ ಕಾಣಬಹುದು ನೋಡಿ. ಪಿಂಕ್ ಅಲ್ಲಿ ವಾ, ಸ್ವಲ್ಪ ಗ್ರ್ಯಾಂಡ್ ಆಗಿ ನನಗೆ ಫ್ಯಾನ್ಸಿ ಬೇಕು ಅಂತ ಹೇಳಿದ್ರೆ ಈ ಸಾರಿನ ಚೂಸ್ ಮಾಡ್ಕೊಳ್ಬಹುದು. ಹಾಗೆ ನೋಡಿ, ಪ್ರತಿಯೊಂದು ತೋರಿಸಿರೋದು ಬೇರೆ ಬೇರೆ, ಒಂದೇ ತರದಲ್ಲಿ ಯಾವ ಸಾರಿಗಳು ನಮಗೆ ಸಿಗೋದಿಲ್ಲ. ಬಟ್ ಇದರ ಡಿಸೈನ್ಸ್ ನೋಡಿ, ಒಂದೊಂದು ಡಿಸೈನ್ಗಳು ನೋಡಿ ನಮಗೆ ಅಷ್ಟು ಚೆನ್ನಾಗಿರುವಂತ ಲುಕ್ ಕೊಡುತ್ತೆ ನೋಡಿ. ಎಷ್ಟೊತ್ತು ನಾವು ಡಿಸೈನ್ ನೋಡಿದ್ವಿ, ಫ್ಯಾನ್ಸಿಲ್ ನನಗೆ ಪ್ಲೈನ್ ಸಾರಿಗಳು ಬೇಕು ಅಂತ ಹೇಳಿದ್ರೆ ಅದು ನಮ್ಮ ಜೊತೆ ಲಭ್ಯ ಇದೆ. ನೋಡಿ ನೋಡಿ, ಪ್ಲೈನ್ ಸಾರಿಗೆ ಬ್ಲೌಸ್ ಪೀಸ್ ರೆಡಿ ಇದೆ. ಲೋ ಲೆವೆಲ್ ಸಾರಿಗಳು ನಮ್ಮ ಜೊತೆಗಿದೆ. ಇನ್ನೂರು ರೂಪಾಯಿಯಿಂದ ಪ್ರಾರಂಭ ಆಗುವಂತ ಸಾರಿಗಳಿದೆ. ಇನ್ನೂರು ರೂಪಾಯಿಯಿಂದ ತೌಸಂಡ್ ಒಳಗೆ ಸಿಗುವಂತ ಸಾರಿಗಳ ಒಂದಷ್ಟು ದೊಡ್ಡ ಕಲೆಕ್ಷನ್ಸ್ ನಮ್ಮ ಜೊತೆಗಿದೆ. ಟೂ ಹಂಡ್ರೆಡ್ ರೇಂಜಿನ ಸಾರಿ, ಅದಕ್ಕೆ ಬೇಕಾಗಿರುವಂತಹ ಬ್ಲೌಸ್ ಪೀಸ್ ಎಲ್ಲನೂ ಸಿಗ್ತಾ ಇದೆ. ಡಿಫ್ರೆಂಟ್ ಆಗಿ ಸೆರಗು ಒಂದು ಸ್ಪೆಷಲ್ ಆಗಿ ಅಥವಾ ಅದಕ್ಕೆ ಬೇಕಾಗಿರುವಂತಹ ಏನು ಬ್ಲೌಸ್ ಪೀಸ್ ಸಿಗುವಂತದನ್ನೆಲ್ಲ ನೋಡಿರ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನೂರು ರೂಪಾಯಿಯ ರೇಂಜಲ್ಲಿ ಸಿಗುವಂತಹ ಈ ಸಾರಿಗಳು ಡೈಲಿ ವೇರಿಗೆ ನಮಗೆ ಬಹಳ ಚೆನ್ನಾಗಿ ಕಾಣುತ್ತದೆ ಮತ್ತೆ ಇದನ್ನು ಯೂಸ್ ಮಾಡ್ಕೊಳ್ಬಹುದು. ರೇಂಜ್ ಎಷ್ಟಿದೆ ಅಂತೇಳಿ ಅಲ್ಲ, ಇದೇ ಶೋರೂಮ್ನಿಂದ ನೀವು ಎಲ್ಲ ಗ್ರಾಹಕರಂತೆ ಕಡಿಮೆ ರೇಂಜಲ್ಲಿ ತಗೊಂಡ್ರು ಕೂಡ ನಮಗೆಲ್ಲರೂ ಕೂಡ ಒಂದೇ ರೀತಿಯಲ್ಲಿ ಕೊಡ್ತಾ ಇದೀವಿ. ಸೊ ನಾವು ತೋರಿಸುವಂತ ರೀತಿ ಕೂಡ ಹಾಗೆ ಇದೆ, ಎಲ್ಲೂ ಕೂಡ ರಾಶಿ ಹಾಕಿ ಬಿಟ್ಟಿಲ್ಲ ಕಡಿಮೆ ರೇಂಜ್ ಅಂತ. ಆ ಶೋರೂಮ್ ಫೀಲ್ ನಿಮಗೆ ಕೊಡುವಂತಹ ಒಂದು ಕ್ವಾಲಿಟಿ ಅದನ್ನು ಅಷ್ಟೇ ನೀಟಾಗಿ ಕೊಡ್ತಾ ಇದ್ದೇವೆ. ನೋಡಿ, ಇದೆಲ್ಲ ನಮಗೆ ಇನ್ನೂರಿಂದ ಸ್ಟಾರ್ಟ್ ಆಗ್ತಾ ಇದೆ, ತೌಸಂಡ್ ಒಳಗೆ ಇದರ ರೇಂಜ್ ಇದೆ. ಇಷ್ಟು ಸೂಪರ್ ಕಲರ್ಸ್ ನೋಡಿ, ಕ್ವಾಲಿಟಿ ನೋಡಿ, ಸೂಪರ್. ಎಂಟುನೂರು ರೂಪಾಯಿಗೆ ಸಿಗುವಂತ ಸಾರಿ, ಸಿಲ್ವರ್ ಡಿಸೈನ್ ಇದೆ. ನೀವಿನ್ನು ಥಿಂಕ್ ಮಾಡ್ತಾ ಇರ್ಬೋದು, ಸಾರಿಗಳನ್ನ ಮಾತ್ರ ತೋರಿಸ್ತಾ ಇದ್ದೇನೆ. ಲೇಡೀಸ್ಗಳು ನಮಗೇನಾದ್ರೂ ಗೌನ್ಗಳು ಆ ರೀತಿಯ ವೆರೈಟಿಗಳಿದೆಯಾ, ಅದಕ್ಕೂ ಆಫರ್ಗಳಿದೆಯಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಬಹಳ ಗ್ರ್ಯಾಂಡ್ ಲುಕ್ ಅಲ್ಲಿ ಇರುವಂತಹ ಗೌನ್ಗಳು ನಮಗೆ ಸಿಗ್ತಾ ಇದೆ. ಟೂ ತೌಸಂಡ್ ಇಂದ ಇದು ಸ್ಟಾರ್ಟ್ ಆಗುತ್ತೆ. ಇದಕ್ಕೂ ಕೂಡ ನಮಗೆ ಹತ್ತರಿಂದ ನಲವತ್ತು ಪರ್ಸೆಂಟ್ ವರೆಗೆ ಆಫರ್ ಕೊಡ್ತಾ ಇದ್ದಾರೆ. ಒಂದೊಂದು ಡಿಫ್ರೆಂಟ್, ಒಂದೊಂದು ಲುಕ್, ನಿಮಗೆ ಯಾವುದರ ಅವಶ್ಯಕತೆ ಇದೆ, ಇನ್ನು ಅಪ್ಕಮಿಂಗ್ ಮ್ಯಾರೇಜ್ ಫಂಕ್ಷನ್ ಆಗಿರ್ಬೋದು ಅಥವಾ ನಿಮ್ಮ ಕಾಲೇಜ್ ಡ್ರೆಸ್ ಆಗಿರ್ಬೋದು, ಯಾವುದಕ್ಕೂ ಕೂಡ ಇದನ್ನು ಯೂಸ್ ಮಾಡಿಕೊಳ್ಬಹುದು. ಲೆಹಂಗಾ, ಓಕೆ, ಇದು ನೋಡಿ ಲೆಹಂಗಾ. ಸೊ ಸೈಜ್ ಹೇಳಿದ್ರೆ ಆಯ್ತು, ನಮ್ಮ ವಾಟ್ಸ್ಆಪ್ ಕಮ್ಯುನಿಟಿಯಲ್ಲಿ ನೀವಿರುವಲ್ಲಿಗೆ ಕಳಿಸ್ಕೊಡ್ತಾರೆ. ಇನ್ನು ನಿಮಗೆ ನಾನು ಲೇಡೀಸ್ಗಳಿಗೆ ತೋರಿಸಿರ್ತಕ್ಕಂಥದ್ದು ತ್ರೀ ಪೀಸ್ ಸೆಟ್ಗಳನ್ನ. ಸಾಕಷ್ಟು ಕಲೆಕ್ಷನ್ಸ್ ನಮ್ಮ ಜೊತೆಗಿದೆ. ಕಲೆಕ್ಷನ್ಸ್ ಜೊತೆಗೆ ಕ್ವಾಲಿಟಿ ಇದೆ, ಬ್ರಾಂಡೆಡ್ ಆಗಿರುವಂತಹ ತ್ರೀ ಪೀಸ್ ಸೆಟ್ಗಳನ್ನ ಕೊಡ್ತಾ ಇದ್ದಾರೆ. ಸೊ ನೋಡಿ ಕಲರ್ಗಳು, ತ್ರೀ ಪೀಸ್ ಸೆಟ್ ಅಲ್ಲಿ ಒಂದು ಟಾಪ್ ನಿಮಗೆ ಗೊತ್ತಿರುವ ಹಾಗೆ, ಪ್ಯಾಂಟ್ ನೋಡಿ, ಆ ನಂತರ ಅದಕ್ಕೆ ಬೇಕಾಗಿರುವಂತಹ ಶಾಲು, ಇದನ್ನು ಕೂಡ ನೀವು ಪರ್ಚೇಸ್ ಮಾಡ್ಕೊಳ್ಬಹುದು ten to forty percent offer ಅಲ್ಲಿ ಈ ಒಂದು ತಿಂಗಳು ಮಾತ್ರ. ಇದನ್ನು ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡದಿದ್ರೆ ಆನ್ಲೈನ್ ಅಲ್ಲಿ ಕೂಡ ತರಿಸಿಕೊಳ್ಳೋದಕ್ಕೆ ಅವಕಾಶಗಳಿದೆ. ಟ್ರೆಂಡ್ ಇದೆ ಇವಾಗ, ಮತ್ತೆ ಸಾಕಷ್ಟು ಮಂದಿಗೆ ಇದು ಲೈಕ್ ಇದೆ. ಇದರಲ್ಲೂ ಕೂಡ ನಮಗೆ ಬೇಕಾಗಿರುವ ಕಲರ್ಸ್ಗಳು ಲಭ್ಯ ಇದೆ. ಇದಕ್ಕೂ ಆಫರ್ಸ್ ಗಳನ್ನ ಈ ಮಾನ್ಸೂನ್ ಆಷಾಢ ಸೇಲ್ ನಲ್ಲಿ ಮಾಯಾ ಸಿಲ್ಕ್ಸ್ ಅವರು ಕೊಡ್ತಾ ಇದ್ದಾರೆ. ಟಾಪ್ಗಳ ಬಗ್ಗೆ ಮಾತಾಡ್ತಾ ಇದ್ದೇನೆ ನೋಡಿ, ವೆರೈಟಿ ವೆರೈಟಿ ಆಗಿರುವಂತಹ ಸಾಕಷ್ಟು ಟಾಪ್ಸ್ಗಳು ನಮ್ ಜೊತೆಗಿದೆ. ಪೂರ್ತಿ ಶೋರೂಮ್ ಅನ್ನ ಒಂದ್ಸರ್ತಿ ನಿಮಗೆ ತೋರಿಸಿದ್ರೆ ಗೊತ್ತಾಗುತ್ತೆ ಎಷ್ಟು ಲೇಡೀಸ್ಗಳಿಗೆ ಬೇಕಾಗಿರುವಂತಹ ಟಾಪ್ಗಳು ನಮ್ಮ ಜೊತೆಗಿದೆ ಅಂತ. ಇಲ್ಲಿ ಟಾಪ್ಗಳಿದೆ ಅಂತ ಹೇಳೋದಕ್ಕಿಂತಲೂ ಹೆಚ್ಚಾಗಿ ಕ್ವಾಲಿಟಿ ಹಾಗೇನೆ ಬ್ರಾಂಡೆಡ್ ಆಗಿರುವಂತಹ ಟಾಪ್ಸ್ ಗಳನ್ನ ಮಾಯಾ ಸಿಲ್ಕ್ಸ್ ಅವರು ಕೊಡ್ತಾ ಇದ್ದಾರೆ. ನಿಮಗೆ ನಾನು ತೋರಿಸುವಂತ ಯಾವ ಟಾಪ್ಗಳು ಬೇಕಿದ್ರು ಕೂಡ ಆಗಸ್ಟ್ ಒಂದರಿಂದ ಮೂವತ್ತ ಒಂದರ ಒಳಗೆ ಬನ್ನಿ, ಆ ನಂತರವೂ ಬನ್ನಿ. ಆದ್ರೆ ಈ ಸಂದರ್ಭದಲ್ಲಿ ನೀವು ಪರ್ಚೇಸ್ ಮಾಡಿದ್ರೆ ಇದೆಲ್ಲದಕ್ಕೂ ಕೂಡ ನಲವತ್ತು ಪರ್ಸೆಂಟ್ ವರೆಗೆ ಆಫರ್ಸ್ ಗಳನ್ನ ಕೊಡ್ತಾ ಇದ್ದಾರೆ. ಮಕ್ಕಳ ಡ್ರೆಸ್ಗಳಿಗೆ ಏನು ಆಫರ್ಗಳಿದೆ ಇಲ್ಲಿ? ಝೀರೋ ಟು ಫಿಫ್ಟೀನ್ ಇಯರ್ಸ್ ಒಳಗಿನ ಗಂಡು ಹಾಗೇನೆ ಹೆಣ್ಣು ಮಕ್ಕಳಿಗೆ ಎಲ್ಲ ವಿಧವಾಗಿರುವಂತಹ ಡ್ರೆಸ್ಸಸ್ಗಳು ಲಭ್ಯ ಇದೆ. ಈ ಡ್ರೆಸ್ಸಸ್ ಗಳಿಗೆ ಕೂಡ ಈ ಸಲ ಹತ್ತರಿಂದ ನಲವತ್ತು ಪರ್ಸೆಂಟ್ ವರೆಗಿನ ಆಫರ್ಸ್ ಅನ್ನು ಕೊಡ್ತಾ ಇದ್ದಾರೆ. ಮೊದಲಿಗೆ ನಾವು ಹೆಣ್ಣು ಮಕ್ಕಳಿಗೆ, ಪುಟಾಣಿ ಹೆಣ್ಣು ಮಕ್ಕಳಿಗೆ ಸಿಗ್ತಕ್ಕಂತಹ ಡ್ರೆಸ್ಸಸ್ಗಳ ಒಂದಷ್ಟು ಕಲೆಕ್ಷನ್ಸ್ ನಿಮಗೆ ನಾನು ತೋರಿಸ್ತೇನೆ. ಏನು ವೆರೈಟಿಗಳಿದೆ ಅಂತ ನೋಡಿ. ನಿಮಗೆ ಯಾವ ರೇಂಜ್ ಅಲ್ಲಿ ಬೇಕಿದ್ರೂ ಸ್ಟಾರ್ಟ್ ಆಗುತ್ತೆ, ಎಷ್ಟು ರೇಂಜಿನವರೆಗೆ ಬೇಕಿದ್ರೆ ಇದೆ, ಎಂತಹ ಕಲೆಕ್ಷನ್ಸ್ ಬೇಕಿದ್ರೂ ನಮಗೆ ಮಕ್ಕಳಿಗೆ ಸಿಗ್ತಾ ಇದೆ. ಸೊ ನೋಡಿ, ಬೇರೆ ಬೇರೆ ಕಲರ್ಗಳಲ್ಲಿ ಬೇರೆ ಬೇರೆ ರೀತಿಯ ಬೇರೆ ಬೇರೆ ವೆರೈಟಿಯ ಡ್ರೆಸ್ಸಸ್ಗಳು ಹೆಣ್ಮಕ್ಕಳಿಗೆ. ಇವಾಗ ನಾವು ಫಸ್ಟ್ಗೆ ತೋರಿಸ್ತಾ ಇರೋದು ಇದು ಝೀರೋ ಟು ಫಿಫ್ಟೀನ್ ಇಯರ್ಸ್ ಒಳಗೆ ನಮ್ಮ ಜೊತೆಗೆ ರೆಡಿ ಇದೆ. ಫ್ರಾಕ್ಸ್ ಅಲ್ಲಿ ಯಾವ ರೀತಿಯ ಕಲರ್ಸ್ಗಳು ಬೇಕು, ಇದನ್ನು ಕೂಡ ನಿಮ್ಮ ಮಕ್ಕಳಿಗೆ ಇಷ್ಟ ಆಗ್ತಾ ಇದೆ ಅಂತ ಹೇಳಿದ್ರೆ ನೀವು ಇರುವಲ್ಲಿಗೆನೆ ಆನ್ಲೈನ್ ಮೂಲಕವೂ ತರಿಸಿಕೊಳ್ಬಹುದು. ಶರಾರ ಕಲೆಕ್ಷನ್ಸ್ ಹೇಗಿದೆ ಅಂತ, ಎಸ್ ಟೋಟಲಿ ಒಂದು ಸಖತ್ತಾಗಿರುವಂತಹ ಕಲೆಕ್ಷನ್ಸ್ ನಮ್ಮ ಜೊತೆಗೆ ಮಾಯಾ ಸಿಲ್ಕ್ಸ್ ನಲ್ಲಿ ಇದೆ. ಶರಾರದಲ್ಲಿರುವಂತಹ ಕಲೆಕ್ಷನ್ಸ್ ಜೊತೆಗೆ ಕಲರ್ಸ್ ಗಳನ್ನು ನಿಮಗೆ ನಾನು ತೋರಿಸ್ತೇನೆ. ಯಾವ ಕಲರ್ಗಳು ಬೇಕು ನೀವು ಚೂಸ್ ಮಾಡ್ಕೊಳ್ಳಿ, ಅದೆಲ್ಲವೂ ಕೂಡ ನಮ್ಮ ಜೊತೆಗೆ ರೆಡಿ ಇದೆ. ಬರ್ಲಿಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ಹಾಕಿರುವಂತಹ ಕಾಂಟ್ಯಾಕ್ಟ್ ನಂಬರ್ ಮೂಲಕ ನೀವು ಕನೆಕ್ಟ್ ಆಗಬಹುದು. ನ್ಯೂ ಬಾರ್ನ್ ಬೇಬಿ ಡ್ರೆಸ್ಸಸ್ಗಳು ಎಷ್ಟು ಚೆನ್ನಾಗಿದೆ. ಹೊಸದಾಗಿ ಬಾರ್ನ್ ಆಗಿರುವಂತಹ ಬೇಬಿಗಳಿಗೆ ಈ ರೀತಿಯ ಡ್ರೆಸ್ಸಸ್ಗಳು ನೀವು ನಿಮ್ಮ ಮನೆಯಲ್ಲಿರುವಂತಹ ಮಗುವಿಗೆಲ್ಲದಿದ್ರು ಕೂಡ ಮಕ್ಕಳಿಗೆ ಏನು ಗಿಫ್ಟ್ ಕೊಡೋಣ ನಾಮಕರಣಕ್ಕೆಲ್ಲ ಹೋದಾಗ ಅಂತ ಹೇಳಿದ್ರೆ ಇಷ್ಟು ಸಣ್ಣ ಬಾಕ್ಸ್ ಅಲ್ಲಿ ನಿಮಗೆ ಗಿಫ್ಟ್ ಪ್ಯಾಕ್ ಅಲ್ಲಿ ತೆಗೆದುಕೊಂಡು ಹೋಗ್ಬೋದು. ನೋಡಿ, ನ್ಯೂ ಬಾರ್ನ್ ಬೇಬಿ ಡ್ರೆಸ್ಸಸ್ಗಳು ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದರಲ್ಲಿ ಬೇಕಾದಷ್ಟು ಸೆಲೆಕ್ಷನ್ಸ್ ಕೂಡ ನಮ್ಮ ಜೊತೆಗೆ ರೆಡಿ ಇದೆ. ನೋಡಿ, ಇದು ನ್ಯೂ ಬಾರ್ನ್ ಬೇಬಿಗೆ ನೀವು ಗಿಫ್ಟ್ ಮಾಡಬಹುದು ಅಥವಾ ನಿಮ್ಮಲ್ಲಿರುವಂತಹ ಬೇಬಿಗಳಿಗೆ ಕೂಡ ಇದನ್ನ ಹಾಕೊಳ್ಳೋದಕ್ಕೆ ಅವಕಾಶಗಳಿದೆ. ಎಸ್, ಇಷ್ಟು ವೆರೈಟಿಗಳಲ್ಲಿ ನೋಡಿ, ಅದರ ಕ್ಲೋತ್ ನೋಡ್ಬೋದು. ಮಕ್ಕಳಿಗೆ ಏನು ಕಿರಿಕಿರಿ ಅಂತ ಅನ್ಸಲ್ಲ, ಅಷ್ಟು ಚೆನ್ನಾಗಿರುವಂಥ ಡ್ರೆಸ್ಸಸ್ಗಳು ಬೇರೆ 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 ಕಲರ್ಸ್ಗಳಲ್ಲಿ ನಮ್ಮ ಜೊತೆ ಲಭ್ಯ ಇದೆ. ಮತ್ತೆ ಮಕ್ಕಳಿಗೆ ಅಷ್ಟು ಮಾತ್ರ ಅಂತ ನೀವು ತಿಳ್ಕೊಂಡ್ರೆ ಖಂಡಿತವಾಗ್ಲೂ ಅಲ್ಲ, ಕೆಲವೇ ಕೆಲವು ತೋರಿಸಿದ್ದೀನಿ. ಬಟ್ ಬೇರೆ ಬೇರೆ ವೆರೈಟಿ ಆಗಿರುವಂಥ ಕಲೆಕ್ಷನ್ಸ್ ಮಕ್ಕಳ ಡ್ರೆಸ್ಸಸ್ ಇಲ್ಲಿದೆ. ಇದೆಲ್ಲದಕ್ಕೂ ಕೂಡ ಇವಾಗ ನಮಗೆ ಪ್ರೈಸಲ್ಲಿ ಕೂಡ ಸಾಕಷ್ಟು ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಇದು ಗಂಡು ಮಕ್ಕಳಿಗೆ ಹೆಣ್ಮಕ್ಳಿಗೆ ಬೇಕಾಗಿರುವಂತಹ ಬೇರೆ ಬೇರೆ ವೆರೈಟಿ ಆಗಿರುವಂತಹ ಡ್ರೆಸ್ಸಸ್ಗಳನ್ನ ನೀವು ಬಂದಾಗ್ಲೇ ಇಲ್ಲಿ ನೋಡ್ಬೋದು. ಪುಟಾಣಿ ಮಕ್ಕಳಿಂದ ಹಿಡಿದು ಅವರ ಶಾರ್ಟ್ಸ್ ಆಗಿರ್ಬೋದು, ಟೀ ಶರ್ಟ್ಸ್ ಆಗಿರ್ಬೋದು, ಶರ್ಟ್ಸ್ ಆಗಿರ್ಬೋದು, ಎಲ್ಲವೂ ಇದೆ. ಇಲ್ಲಿ ನೋಡಿ, ನಿಮಗೆ ಯಾವ ರೀತಿಯ ಕಲೆಕ್ಷನ್ಸ್ ಅವಶ್ಯಕತೆ ಇದೆ ಅದೆಲ್ಲವನ್ನ ಕೂಡ ಯೂಸ್ ಮಾಡ್ಕೊಳ್ಬಹುದು ಇಲ್ಲಿ ಬಂದು. ನಮ್ಮ ಮನೇಲಿರುವಂತಹ ಮೆನ್ಸ್ಗಳಿಗೆ ಯಾವ ರೀತಿಯ ಡ್ರೆಸ್ಸಸ್ಗಳು ಬೇಕು ಅಂತ ಹೇಳಿದ್ರೆ ಇವಾಗದ ಎಲ್ಲ ಟ್ರೆಂಡಿಂಗ್ ಶರ್ಟ್ ಆಗಿರ್ಬೋದು, ಪ್ಯಾಂಟ್ ಆಗಿರ್ಬೋದು, ಟೀ ಶರ್ಟ್ ಆಗಿರ್ಬೋದು, ಎಲ್ಲ ಕಲೆಕ್ಷನ್ಸ್ ನಮ್ಮ ಜೊತೆಗೆ ಲಭ್ಯ ಇದೆ. ಹಾಗೆಯೇ ವೆಡ್ಡಿಂಗ್ ಹಾಕ್ತಕ್ಕಂಥ ಗ್ರ್ಯಾಂಡ್ ನೋಡಿ, ಇದು ಈ ರೀತಿಯ ಕಲೆಕ್ಷನ್ಸ್ ನಿಮಗೆ ಬೇಕು ಅಂತ ಹೇಳಿದ್ರೆ ಅದು ರೆಡಿಮೇಡ್ ಅಲ್ಲಿ ನಮ್ಮ ಜೊತೆಗೆ ಲಭ್ಯ ಇದೆ. ನಿಮಗೆ ಬೇಕಾಗಿರುವಂತ ಕಲರ್ಗಳಲ್ಲಿ ಈ ರೀತಿಯ ಆ, ನಮ್ಮ ಕುರ್ತಾ ಸೆಟ್ಗಳನ್ನ ಕೂಡ ನಾವು ಕಲೆಕ್ಷನ್ ಅನ್ನ ಮಾಡ್ಕೊಳ್ಬಹುದು ಇಲ್ಲಿಂದ. ಆಗಸ್ಟ್ ಮೂವತ್ತೊಂದರ ಸಂಜೆಯ ಡ್ರಾದಲ್ಲಿ ನಾವು ಐದು ಜನ ವಿನ್ನರ್ಸ್ ಗಳನ್ನ ಆಯ್ಕೆ ಮಾಡ್ತೇವೆ. ಅವರಿಗೆ ಒಂದು ಸಾವಿರ ರೂಪಾಯಿಯ ಸಾರಿಯನ್ನ ಪರ್ಚೇಸ್ ಮಾಡಬಹುದು ಅಥವಾ ಒಂದು ಸಾವಿರದ ಬೆಲೆ ಬಾಳ್ತಕ್ಕಂಥ ಯಾವುದೇ ಐಟಮ್ಸ್ ಗಳನ್ನ ಮಾಯಾ ಸಿಲ್ಕ್ಸ್ ಇಂದ ಪರ್ಚೇಸ್ ಮಾಡೋದಕ್ಕೆ ಅವಕಾಶವನ್ನು ನಮ್ಮ ಕಡೆಯಿಂದ ಕೊಡ್ತಾ ಇದ್ದೇವೆ. ಈ ಒಂದು ಸಾವಿರದಂತೆ ಐದು ಜನರಿಗೆ ಇಂಥ ಒಂದು ಆಫರ್ಸ್ ಅನ್ನ ನಮ್ಮ ಕಡೆಯಿಂದ ಕೊಡ್ತಿರುವಾಗ ಈ ಆಷಾಢದ ಮಾನ್ಸೂನ್ ಸೇಲ್ ಅನ್ನ ನೀವು ಕೂಡ ಬಂದು ಪರ್ಚೇಸ್ ಮಾಡಿ ಗೆಲುವನ್ನ ಪಡ್ಕೊಳ್ಳಿ ಅಂತ ಕೇಳಿಕೊಳ್ತಾ ಇದ್ದೇವೆ. ಸೊ ಇದು ಮಾಯಾ ಸಿಲ್ಕ್ಸ್ ಅಲ್ಲಿ ಮಾತ್ರ ಇಂಥ ಒಂದು ವಿಶೇಷವಾಗಿರುವಂತಹ ಆಫರ್. ಸೊ ನಿಮಗೆಲ್ಲರಿಗೂ ಕೂಡ ನಮ್ ಕಡೆಯಿಂದ all the very best.
Rules ಏನಂದ್ರೆ ನಮ್ದು ಮಾಯಾ ಸಿಲ್ಕ್ಸ್ ಪೇಜ್ ಅನ್ನು ಫಾಲೋ ಮಾಡಿ, ಮತ್ತೆ ನಮ್ದು ವಿಖ್ಯಾತ ನಮ್ದು ಪೇಜ್ ಅನ್ನು ಕೂಡ ಫಾಲೋ ಮಾಡಬೇಕು. ಮತ್ತೆ ನಮ್ದು ವಾಟ್ಸ್ಆಪ್ ಕಮ್ಯುನಿಟಿ ಅಂತ ನಾವು ಹಾಕಿದ್ದೇವೆ, ಅದಕ್ಕೆ ಜಾಯಿನ್ ಆದ್ರೆ ಅಶ್- ಅಷ್ಟೇ ಆಯ್ತು. ಮತ್ತೆ ನಾವು ಲಕ್ಕಿ ಡ್ರಾ ಮಾಡ್ತೇವೆ, ಅದರಲ್ಲಿ ಯಾರು ವಿನ್ ಆಗ್ತಾರೆ ಅವರಿಗೆ ಫೈವ್ ಸಾರೀಸ್, ಒಬ್ಬೊಬ್ಬರಿಗೆ ಒಂದೊಂದು ಸಾರೀಸ್ ತರ ಗಿವ್ ಅವೇ ಕೊಡ್ತಾ ಇದ್ದೇವೆ.
ಸೊ ಆ ವಿನ್ನರ್ಸ್ ಗಳು ನೀವೇ ಆಗಿ ಅಂತ ನಾವು ವಿಶ್ ಕೂಡ ಮಾಡ್ತಾ ಇದ್ದೇವೆ.
ಎಸ್.